ಉಪೇಂದ್ರ ಫಿಲಂ ನೋಡಿದ್ಮೇಲೆ ನಿಲ್ಲಕ್ಕಾಗಲಿಲ್ಲ, ಊರು ಬಿಟ್ಟು ಬಂದೆ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಸರ್ವಕಾಲಿಕ ದಾಖಲೆ ಬರೆದಿರ್ತಕ್ಕಂಥ ಬ್ಲ್ಯಾಕ್ ಬಸ್ಟರ್ ಮೂವಿ. ಉಪೇಂದ್ರ ಅವರ ವಿಶೇಷ ಮ್ಯಾನರಿಸಮ್, ಯೋಚನೆಗಳು.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು.
ಅಯ್ಯೋ, ಅದ್ಭುತವಾದ ಪ್ರದರ್ಶನ, ಎಲ್ಲ ಕಡೆ ಸುನಾಮಿ. ಕರಿಮಣಿ ಮಾಲೀಕ ನೀನಲ್ಲ ಆ ಸಾಂಗ್ ಏನಾಯ್ತಲ್ಲ, ಅದು ಒಂದು ಪ್ಲಸ್ ಪಾಯಿಂಟ್ ಆಗ್ಬಿಡ್ತು ಈ ಫಿಲಮ್ಗೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಉಪೇಂದ್ರ ಅವರ ಅಭಿಮಾನಿಗಳು ನಿಜವಾಗ್ಲೂ ತುಂಬ ಗ್ರೇಟ್. ರೋಮ ಎಲ್ಲ ನೆಟ್ಟಗಾಯ್ತು, ಈ ಥರನೂ ಅಭಿಮಾನಿಗಳು ಇದ್ದಾರಾ ಅಂಥೇಳಿ. ಏ ನಿಜವಾಗ್ಲೂ ಭಾಳ ಗ್ರೇಟ್ ಅವ್ರ ಅಭಿಮಾನಿಗಳು. ಅವ್ರು ತೋರಿಸ್ತಕ್ಕಂಥ ಪ್ರೀತಿ, ವಿಶ್ವಾಸ, ಸಾರು ನಿಜವಾಗ್ಲೂ ಪುಣ್ಯ ಮಾಡಿದ್ರು.
ಸರ್ ಹೇಳಿ, ಉಪೇಂದ್ರ ಪಿಕ್ಚರು ಬಹಳ ಹಿಟ್ಟಾದಂಥ ಪಿಕ್ಚರು. ಇವಾಗ 25 ವರ್ಷಗಳ ನಂತರ ಎರಡನೇ ಬಾರಿಗೆ ರಿಲೀಸ್ ಆಗಿದೆ. ತಾವು ವಿತರಕರಾಗಿ ರಿಲೀಸ್ ಮಾಡಿದಿರಿ. ಸೊ ಈ ಸಂದರ್ಭದಲ್ಲಿ, ಇಂಥ ಶುಭ ಸಂದರ್ಭದಲ್ಲಿ ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ಮೊದಲಿಗೆ ಜೈ ಕನ್ನಡ ರಾಜರಾಜೇಶ್ವರಿ. ಸಮಸ್ತ ಕನ್ನಡ ನಾಡಿನ ಜನತೆಗೆ RG Kumar, RK group cine combines ವತಿಯಿಂದ ವಂದನೆಗಳು. ಉಪೇಂದ್ರ ಚಲನಚಿತ್ರ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು, ಸರ್ವಕಾಲಿಕ ದಾಖಲೆ ಬರೆದಿರ್ತಕ್ಕಂಥ ಬ್ಲ್ಯಾಕ್ ಬಸ್ಟರ್ ಮೂವಿ. ಈ ಚಲನಚಿತ್ರ ಉಪೇಂದ್ರ ಸಾರ್ ಅವರು ನಾಯಕ ನಟರಾಗಿ ಮತ್ತು ನಿರ್ದೇಶಕರಾಗಿ ಅವರ ಆಲೋಚನೆಗಳಿಗೆ ತಕ್ಕಂತೆ ಯಾವ ರೀತಿ ಫಿಲಮ್ ಮಾಡಬೇಕು ಅಂಥೇಳಿ ಅವ್ರ ಒಳಗಡೆ ಅಡಗಿರ್ತಕ್ಕಂಥ ಸರಸ್ವತಿಯನ್ನು, ಕಲೆಯನ್ನು ಈಚೆ ತರೋಕ್ಕೆ ಯಾವ ನಟರಾಗಲಿ ಯಾವ ನಿರ್ದೇಶಕರಾಗಲಿ ಬೇರೆ ಯಾರಾದರೂ ಪ್ರಯತ್ನ ಮಾಡಿದರೆ ಈ ಮಟ್ಟದಲ್ಲಿ ಆಗ್ತಾ ಇರಲಿಲ್ಲ. ಇದು ಅಕ್ಷರಶಃ ಸತ್ಯ. ಉಪೇಂದ್ರ ಅವರ ವಿಶೇಷ ಮ್ಯಾನರಿಸಮ್, ಯೋಚನೆಗಳು, ಅವರಲ್ಲಿರ್ತಕ್ಕಂಥ ಅದ್ಭುತವಾದ ಒಂದು ಪ್ರತಿಭೆ ಜನತೆಗೆ, ಸಮಾಜಕ್ಕೆ ಒಂದು ಸಂದೇಶ ಈ ರೀತಿಯೂ ಕೊಡ್ಬೋದು ಅಂಥೇಳಿ ಏನಾದ್ರು ಪ್ರಯತ್ನ ಮಾಡಿರ್ತಕ್ಕಂಥ ಇಡೀ ಪ್ರಪಂಚದಲ್ಲಿ ಯಾರಾದರೂ ನಟರು ಅಥವಾ ನಿರ್ದೇಶಕರಿದ್ದರೆ ಅದು ಉಪೇಂದ್ರ ಅವ್ರ ಕೈಯಿಂದ ಮಾತ್ರ ಸಾಧ್ಯ. ಈ ಸಾಧ್ಯತೆಯನ್ನು ಮಾಡೋಕ್ಕೆ ಅವರಲ್ಲಿ ಭಾಳ ತಯಾರಿ ಮಾಡ್ಕೊಂಡಿದ್ದಾರೆ. ಅಷ್ಟು ಸುಲಭವಾಗಲ್ಲ ಉಪೇಂದ್ರ ಅಂದರೆ. ಅವರು ಯಾವುದೋ ವಾಮ ಮಾರ್ಗದಿಂದ ಅವರು ಡೈರೆಕ್ಟರ್ ಆಗಿಲ್ಲ, ಹೀರೋ ಆಗಿಲ್ಲ, ಅವರು ಭಾಳ ತಯಾರಿ ನಡೆಸಿದ್ದಾರೆ, ಭಾಳ ಪ್ರಯತ್ನ ಪಟ್ಟಿದ್ದಾರೆ, ಕಷ್ಟ ಬಿದ್ದಿದ್ದಾರೆ. ಅವರು ಮಲಗದೆ ಕಡಿಮೆ ಅಂತ ಕೇಳ್ಪಟ್ಟಿದ್ದೇನೆ. ಶಂಕರ್ ನಾಗ್ ನಂತರ ಈ ಥರವಾದ ಒಂದು ವರ್ಕು ಯಾವುದು ಈ ಫಿಲಮ್ ಫೀಲ್ಡಲ್ಲಿ ವರ್ಕ್ ಇದೆಯಲ್ಲ, ಹಾರ್ಡ್ ವರ್ಕು, ಅಷ್ಟು ಸುಲಭ ಇಲ್ಲ. ಶಂಕರ್ ನಾಗ್ ಆ ಥರ ಅಂತ ನಾವು ಕೇಳಿದ್ವಿ ಚಿಕ್ಕವರಿದ್ದಾಗೆ. ನಂತರ ನಾವು ಪ್ರೌಢಾವಸ್ಥೆ ಬಂದಮೇಲೆ ಈ ಫಿಲಮ್ ರಿಲೀಸ್ ಆಯಿತು. ಆ ಕಾಲದಲ್ಲಿ ಫಿಲಮು ಇಷ್ಟು ಮೀಡಿಯಾಗಳು ಮತ್ತೆಲ್ಲ ಇದು ಇರಲಿಲ್ಲ ಆ ಕಾಲದಲ್ಲಿ. ನಾವು ಹುಡ್ಕೊಂಡು ಫಿಲಮ್ ನೋಡ್ಕೊಂಡ್ಬಂದಿದ್ದೀವಿ. ಆ ಕಾಲದಲ್ಲಿ ಎರಡೆರಡು ಮೂರು ಮೂರು ಟೈಮ್ ಫಿಲಮ್ ನೋಡಿದ್ದೀವಿ. ನಮಗೆಲ್ಲ ಭಾಳ ಖುಷಿ ಆಯಿತು, ಒಂದು ಸ್ಫೂರ್ತಿ. ಆ ಸ್ಫೂರ್ತಿನೇ ನನಗೆ ಬೆಂಗಳೂರು ಕರ್ಕೊಂಬಂದಿರೋದು. ನಾನು ಕನಸು ಕಾಣ್ತಾ ಇದ್ದೆ. ನಾನು ಆ್ಯಕ್ಚುಲಿ 9ನೇ ಕ್ಲಾಸಿಂದನೇ ಸಾಹಿತಿ, ಕತೆ ಕವನಗಳು ಬರಿತಾ ಇದ್ದೆ, ಚಿತ್ರರಂಗದ್ದು ಕನಸು ಕಾಣ್ತಾ ಇದ್ದೆ. ಯಾಕಂದರೆ ನಮ್ಮ ತಾಯಿ ಸಿಂಗರ್ ಕಲಾ ಅವರು ಆ ಕಾಲದಲ್ಲಿ. ನಮ್ಮ ತಾಯಿ ಹೆಸರು ಕೌಶಲ್ಯಬಾಯಿ ಅಂತೇಳಿ. ಅವರು ರಾಜ್ಕುಮಾರ್ ಅಭಿಮಾನಿಗಳು, ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು. ಅವರು ಒಂದು ವಿಚಾರಗಳನ್ನು, ಅವರ ಸಂಪತ್ತಿ ಸವಾಲು, ಬಬ್ರುವಾನ ಎಲ್ಲ ಫಿಲಮ್ ಅಂದರೆ ನಮ್ಮ ಮನೆಯಲ್ಲಿ ಎತ್ತಿನ ಬಂಡಿ ಕಟ್ಕೊಂಡು ಫಿಲಮ್ಗಳು ಹೋಗ್ತಾಯಿದ್ವಿ, ಊರಿಗೆ ಊರೇ ಹೋಗ್ತಾಯಿದ್ವಿ. ಹುಲಿ ಹಾಲಿನ ಮೇವು ಫಿಲಮ್ ಬಂತು ಶಿರಳಕೊಪ್ಪದಲ್ಲಿ, ಶಿಕಾರ್ಪುರ ತಾಲೂಕು ಶಿರಳಕೊಪ್ಪದಲ್ಲಿ. ಆವಾಗ ಜಾತ್ರೆ ಥರ ಹೋಗಿ ಫಿಲಮ್ ನೋಡಿದ್ವು. ಈ ಎಲ್ಲ ಒಂದು ಮೈಯಲ್ಲಿ ಮೈ ಗೂಡಿಸ್ಕೊಂಡಿದ್ವಿ ನಾವು. ಓ, ನಾವು ಕಲಾವಿದ ಆಗಬೇಕು, ನಾವು ಬರಬೇಕು, ಚಿತ್ರರಂಗಕ್ಕೆ ಬರಬೇಕು, ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂಥೇಳಿ. ಬಟ್ ಎಲ್ಲೋ ಒಂದು ಕಡೆ ಜವಾಬ್ದಾರಿ, ಎಜುಕೇಷನ್ನು ಇವೆಲ್ಲ ಅಲ್ಲಿಗೆ ನಿಲ್ಲಿಸ್ತಾ ಇತ್ತು. ಉಪೇಂದ್ರ ಫಿಲಮ್ ನೋಡಿದ ಮೇಲೆ ನಿಲ್ಲಕ್ಕಾಗಲಿಲ್ಲ, ಊರು ಬಿಟ್ಟು ಬಂದೆ, ಇಲ್ಲೇ ಬೆಂಗಳೂರಲ್ಲಿ ಸೆಟ್ಲಾದೆ. ನಾನು ಈ ಚಿತ್ರರಂಗದಲ್ಲಿ ಫಸ್ಟು ಎಂಟ್ರಿ ಆದಾಗ ಆಡಿಯೋ ಕ್ಯಾಸೆಟ್ ಮಾಡ್ತಾಯಿದ್ದೆ, ಆಲ್ಬಮ್ ಸಾಂಗ್ಗಳು. ಆಮೇಲೆ ಭಕ್ತಿ ಸಂಗಮ ಅಂತೇಳಿ ಒಂದು ಸಾಂಗ್ ಆಡಿಯೋ ಕ್ಯಾಸೆಟ್ ಮಾಡಿದೆ. ಇವೆಲ್ಲ ಏನೇ ಮಾಡಿದ್ರು ಒಂದು ಏನು ಪ್ಲ್ಯಾಟ್ಫಾರ್ಮ್ ಅಂತಾರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಯಿತು. ಬಟ್ ಎಲ್ಲೋ ಒಂದು ಕಡೆ ನಾವು ನಮ್ಮದು ವೈವಾಹಿಕ ಜೀವನ ಕಾಲಿಟ್ಟ ಮೇಲೆ ಫಿಲಮ್ ಫೀಲ್ಡ್ ಕಡೆ ಸ್ವಲ್ಪ ಕಡಿಮೆ ಮಾಡಿ ಆಸಕ್ತಿ ಮಾಡಿ ಅದೆಲ್ಲ ಒಂದು ಟೈಮ್ ಬರಲಿ ನಾನು ಹೇಳ್ತೇನೆ. ಬಟ್ ಇದೆಲ್ಲ ಒಂದು ಸ್ಫೂರ್ತಿಯಿಂದ, ಉಪೇಂದ್ರ ಸರ್ ಅವರ ಒಂದು ಸ್ಫೂರ್ತಿ, ನಾವು ಏನು ಇಂಪ್ರೆಷನ್ ಆಗಿದ್ವಿ.
25 ವರ್ಷಗಳ ನಂತರ ಉಪೇಂದ್ರ ಪಿಕ್ಚರ್ ರಿಲೀಸ್ ಆಗಿದೆ, ಬ್ಲಾಕ್ ಬಸ್ಟರ್ ಪಿಕ್ಚರ್. ಈಗ ಹೇಗೆ ನಡೀತಿದೆ ಪ್ರದರ್ಶನ?
ಅಯ್ಯೋ, ಅದ್ಭುತವಾದ ಪ್ರದರ್ಶನ, ಎಲ್ಲ ಕಡೆ ಸುನಾಮಿ. ಆ ಕಾಲದಲ್ಲಿ ಸ್ವಲ್ಪ ಮಡಿವಂತಿಕೆ ಇತ್ತು, ಏನೋ ಬರೀ ಯುವಕರು ಮಾತ್ರ ನೋಡಿಬಿಟ್ವಿ. ಈಗ ಕರಿಮಣಿ ಮಾಲೀಕ ನೀನಲ್ಲ ಸಾಂಗ್ ಏನಾಯ್ತಲ್ಲ, ಅದು ಒಂದು ಪ್ಲಸ್ ಪಾಯಿಂಟ್ ಆಗ್ಬಿಡ್ತು ಈ ಫಿಲಮಿಗೆ. ಆನಂತರ ಜನ ಈಗ ಅಕ್ಕಂದಿರು, ತಾಯಂದಿರು, ಯುವಕ ಯುವತಿಯರು, ಎಲ್ಲ ವರ್ಗದ ಜನನು, ಕೆಲವು ಮಾರ್ವಾಡಿಗಳೆಲ್ಲ ಫಿಲಮ್ ನೋಡಿದ್ದಾರೆ. ಎಲ್ಲ ಥರದ ಜನನು ಬಂದು ಮುಗಿ ಬೀಳ್ತಾ ಇದ್ದಾರೆ. ಹೇಸರಘಟ್ಟ, ಬಾಣಾವರ ಇಲ್ಲೆಲ್ಲ ಟಿಕೆಟು ಎಲ್ಲ ಸೋಲ್ಡ್ ಔಟ್ ಆಗಿ ಕಾಯ್ಕೊಂಡು ನಿಂತ್ಕೊಂಡು ಪ್ರದರ್ಶನ ನಡೆದಿದೆ ನಿನ್ನೆ ಎಲ್ಲ.
ಒಂದು ಸುನಾಮಿ ಥರದಲ್ಲಿ ಬಂದು ತೆರೆಗೆ ಅಪ್ಪಳಿಸಿದೆ. ಆಮೇಲೆ ನಾವು ಈ ಕ್ವಾಲಿಟಿಯಲ್ಲಿ ನಮ್ಮ ನಿರ್ಮಾಪಕರು ಮತ್ತು ಉಪೇಂದ್ರ ಸರ್ ಸಹಕಾರನೂ ಭಾಳ ಇದೆ. ಅವ್ರು ಹೇಳಿದ್ರು ಕ್ವಾಲಿಟಿನ ಇದು ಮಾಡಬೇಡಿ, ಇದನ್ನು ಆ ಥರವಾಗೇ ಇರಬೇಕು, ಹೊಸ ಹೊಸದಾಗೆ ಕಾಣಬೇಕು ಅಂದಾಗೆ ನಾವು ಅದ್ರ ಬಗ್ಗೆ ಭಾಳ ಆಸಕ್ತಿ ತಗೊಂಡು ಚಂದ್ರು ಅಂತೇಳಿ ಒಬ್ಬರು ಉಪೇಂದ್ರ ಸರ್ ಅವರ ಕಡೆಯಿಂದ ಬಂದರು. ಅವ್ರು ಭಾಳ ಸಹಕಾರ ಕೊಟ್ಟು ನಿರ್ಮಾಪಕರು ಮತ್ತು ಚಂದ್ರು ಅವರು ಉಳಿದವ್ರಂಥ ಒಂದು ಟೀಮ್ ಎಲ್ಲ ಸೇರಿ ಪ್ರಸಾದ್ ಲ್ಯಾಬ್ ಮದ್ರಾಸ್ ಚೆನ್ನೈಗೆ ಹೋಗ್ಬಿಟ್ಟು ಆಮೇಲೆ ಎಲ್ಲ ಕಡೆಯೂ ಅವರು ಭಾಳ ಜಾಗ್ರತೆಯಿಂದ ಈ ಕಾಪಿನ ರೆಡಿ ಮಾಡಿ 4K ಮತ್ತು ಡಿಜಿಟಲ್ ಎಲ್ಲ ಅದ್ರ ಬಗ್ಗೆ ನನಗೆ ಸಹ ಅಷ್ಟು ಇದು ಅನುಭವ ಇಲ್ಲ, ಮಾಡ್ಕೊಂಡು ಬಂದರು. ಖರ್ಚಿಗೆ ಬಗ್ಗೆ ನೀವು ಕಾಂಪ್ರಮೈಸ್ ಆಗಲ್ಲ, ನಾನು ಚಿಂತೆ ಮಾಡಬೇಡಿ, ಎಷ್ಟೇ ಆಗಲಿ ಖರ್ಚು ಬಗ್ಗೆ ನೀವು ಗಮನ ಕೊಡಬೇಡಿ, ಕ್ವಾಲಿಟಿ ಬರಲಿ ಅಂತ ಹೇಳಿದೆ. ಅದೇ ಪ್ರಕಾರ ಬಂದಿದೆ. ಈಗ ನೋಡಿದ್ರು ಹೊಸ ಕಾಪಿ ತಾಜಾತನವಾಗೇ ಇದೆ.
ಎಲ್ಲೆಲ್ಲಿ ರಿಲೀಸ್ ಆಗಿದೆ ಫಿಲಮ್?
ಆಲ್ ಓವರ್ ಕರ್ನಾಟಕ, ವಿಶಾಲ ಕರ್ನಾಟಕದಲ್ಲಿ ರಿಲೀಸ್ ಆಗಿದೆ. 150 ಥಿಯೇಟ್ರಲ್ಲಿ ಪ್ರದರ್ಶನ ಕಾಣ್ತಾ ಇದೆ.
ಓಕೆ. ಉಪೇಂದ್ರ ಅವರ ಅಭಿಮಾನಿಗಳ ರಿಯಾಕ್ಷನ್ ಆಗಿದೆ.
ಅಯ್ಯೋ, ಇಂಥ ಅಭಿಮಾನಿಗಳು ನನ್ನ ಜೀವನದಲ್ಲಿ, ನನಗೂ ಚಿತ್ರರಂಗದಲ್ಲಿ ನಾ ಹೇಳ್ಕೋಬಾರ್ದು, ಒಂದು ಒಳ್ಳೆ ಕಾಲ ಬರಲಿ ಹೇಳ್ತೇನೆ. 30 ವರ್ಷ ನಾನು ಇಲ್ಲಿ ಇದು ಮಾಡಿದ್ದೇನೆ, ಪರಿಶ್ರಮ ಇದೆ. ಬಟ್ ಎಲ್ಲೋ ಒಂದು ಕಡೆ ನಮಗೆ ಜವಾಬ್ದಾರಿಗಳು, ನಮ್ಮದಾದ ಒಂದು ಟೆನ್ಷನ್ನಲ್ಲಿ ನಾನು ವಿಷ್ಣು ಸೇನಾನೇ ಲಾಸ್ಟ್ ನಾನು ಚಿತ್ರರಂಗದಲ್ಲಿ ಓಡಾಡಿ ಇದು ಮಾಡಿದ್ದು. ಆ ನಂತರ ನಾವು ತೆರೆಗೆ ಮರೆಗೆ ಸರಿದು ಬಿಟ್ವಿ. ಬಟ್ ಉಪೇಂದ್ರ ಅವರ ಅಭಿಮಾನಿಗಳು ಆಹಾ, ನಿಜವಾಗ್ಲೂ ತುಂಬ ಗ್ರೇಟ್. ನಾನು ಕಂಡಿರ್ತಕ್ಕಂಥ ಅಭಿಮಾನಿ ವರ್ಗದಲ್ಲಿ ಇತ್ತೀಚೆಗೆ ರಾಜ್ಕುಮಾರ್ ಅವ್ರ ಕಾಲದಲ್ಲಿ ನಾವು ನೋಡಿದ್ವಿ, ಆ ಕಾಲದಲ್ಲಿ ಅಭಿಮಾನ ಅಂದರೆ ಏನು ಅಂತೇಳಿ. ಬಟ್ ಸೇಮ್ ಡಿಟೋ ಅಭಿಮಾನಿಗಳು ಎಲ್ಲ ಅವರು ಪ್ರಾಣ ಕೊಡೋಕ್ಕೂ ರೆಡಿ, ಆ ಥರ. ಅಂದರೆ ಅಷ್ಟು ಒಳ್ಳೆತನವಾಗಿ ಇದು ಮಾಡ್ತಾರೆ, ಎಲ್ಲೂ ಯಾರಿಗೂ ತೊಂದರೆ ಕೊಡ್ದೇನೆ ನಮ್ಮ ಅಣ್ಣ ಅಣ್ಣ ಅಂಥೇಳಿ ಎಲ್ಲ ಅಫಿಷಿಯಲ್ ಆಗಿ ಥರ ವರ್ಕ್ ಮಾಡ್ತಾರೆ. ಅದು ಒಂದು ನನಗೆ ಭಾಳ ಇಷ್ಟ ಆಯಿತು. ಅಯ್ಯೋ, ನಾನು ಫಸ್ಟ್ ಟೈಮ್ ನಾನು ಉಪೇಂದ್ರ ಸಾರ್ ಮನೆ ಹತ್ರ ಕತ್ರಗುಪ್ಪೆಯಲ್ಲಿ ಅವ್ರದ್ದು ಬರ್ತಡೇ 18ನೇ ತಾರೀಕು ಹೋಗಿದ್ವಿ. ನಾವು, ನಮ್ಮ ಶ್ರೀಮತಿ, ನಮ್ಮ ಟೀಮೆಲ್ಲ ಹೋದ್ವಿ. ಅವರು ತೋರಿಸ್ತಕ್ಕಂಥ ಪ್ರೀತಿ ವಿಶ್ವಾಸ ನೋಡ್ಬಿಟ್ಟು ನನ್ನ ರೋಮ ಎಲ್ಲ ನೆಟ್ಟಗಾಯಿತು. ಈ ಥರನೂ ಅಭಿಮಾನಿಗಳು ಇದ್ದಾರಾ ಅಂಥೇಳಿ. ಏ, ನಿಜಾಲು ಭಾಳ ಗ್ರೇಟ್ ಅವ್ರ ಅಭಿಮಾನಿಗಳು. ಅವ್ರು ತೋರಿಸ್ತಕ್ಕಂಥ ಪ್ರೀತಿ ವಿಶ್ವಾಸ ಸಾರು ನಿಜಾಲು ಪುಣ್ಯ ಮಾಡಿದರು. ನಿರ್ಮಾಪಕರ ಬಗ್ಗೆ ಮಾತಾಡೋಕ್ಕೆ ಏನೂ ಪದ ಇಲ್ಲ, ಯಾಕಂದರೆ ತುಂಬ ಒಳ್ಳೆಯ ವ್ಯಕ್ತಿ ಅವರು. ಆ ಕಾಲದಲ್ಲಿ ನಿರ್ದೇಶಕರಿಗೆ ಯಾವುದೇ ಥರವಾದ ಡಿಸ್ಟರ್ಬ್ ಮಾಡಿಲ್ಲ ಅನಿಸುತ್ತೆ. ನಾನು ಆ ಕಾಲದಲ್ಲಿ ಇಲ್ಲ, ಇವಾಗ ಅವ್ರ ಜೊತೆಗಿದ್ದೇನೆ, ಡಿಸ್ಟರ್ಬ್ ಮಾಡಿಲ್ಲ, ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ಅವರು ನಿರ್ಮಾಪಕರಾಗಿ ನಿರ್ದೇಶಕರಿಗೆ ಸಹಕಾರ ಕೊಟ್ಟು ಮಾದರಿಯಾಗಿದ್ದಾರೆ ಅನಿಸ್ತಾ ಇದೆ.